ಓಕೆ, ಇವಾಗ ಅಕ್ಕ ಅವರು ಎಲ್ಲ ಹೋದ್ರು. ಅಕ್ಕ ಮತ್ತು ಯಾರ್ಯಾರು ಎಲ್ಲ ಎಲ್ಲ ಹೋದ್ರು.
ಎಲ್ಲ ಹೋದ್ರು, ನಾವು ಮೂವರಿದ್ದೇವೆ.
ನಮ್ಮ ಮೂರೇ ಜನ ಇದ್ದೀವಿ. ನಮ್ಮ ಮೂರು ಜನನ ಮಾತ್ರ ಬಿಟ್ಟೋಗಿದೆ.
ಅಂಕಲ್ ಇದ್ದಾರೆ, ಅಂಕಲ್ ಇದ್ದಾರೆ.
ಅಂಕಲ್ ಇದ್ದಾರೆ.
ಅಂಕಲ್ ಈಗ ಹೋಗ್ತಾರೆ ಅಂಬೆಟ್ಟುಗೆ.
ಹಾಂ ಹೌದು. ಮತ್ತು ನಾವು ಮೂರೇ ಜನ ಇದ್ದೀವಿ. ಸೊ ನಮ್ಮ ಮೂರೇ ಜನನ ಬಿಟ್ಟು ಹೋಗಿದ್ದಾರೆ. ಪಾಪ ಅವ್ರಿಗೆ ಅಲ್ಲಿ ಏನು ಕೆಲಸ ಅದು?
ಅದು ವೀನುನ ಸ್ಕೂಲ್ಗೆ ಹೋಗ್ತಾರಂತ.
ಹಾಂ, ಅಯ್ಯ ಅಲ್ಲ, ಸ್ಕೂಲಲ್ಲ ಅವರ, ಅದು ತುಂಬ ದೂರ ಅದು.
ಸ್ಕೂಲಿಗೆ ಅಲ್ಲ, ವೀನು ಸರ್ ಮೀಟ್ ಮಾಡ.
ಸೊ ಅದಕ್ಕೆ ಹೋಗಿ ಬರ್ತಾರೆ, ಓಡ್ ಬರ್ತೀನಿ, ಓಡ್ ಬರ್ತಾರೆ. ಇವಾಗ ನಾವು, ನಾನು ಮತ್ತು ಪಜ್ಜು ಇಬ್ಬರು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ಹೇಳಪ್ಪ ಪಜ್ಜು ನೀನೆ.
ಇಲ್ಲಿ ಮಂಗಳಾದೇವಿ ಟೆಂಪಲ್ ಮತ್ತೆ ಗುಜ್ಜರ ಕೆರೆ.
ಹ್ಞೂ, ಅಲ್ಲಿಗೆ ಓಡ್ ಬರ್ತೀವಿ. ಸೊ ತೋರಿಸ್ತೀನಿ ನಿಮಗೆ ಹೆಂಗಿದೆ ಏನು ಅಂದ್ಬಿಟ್ಟು. ಬನ್ನಿ ಹೋಗೋಣ.
ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು. ಕಲ್ಲಲ್ಲಿ ಕಲೆಯನು ಕಂದ ಬೇಲೂರ ಶಿಲ್ಪದ ಬೀಡು, ಬಸವೇಶ್ವರ ರನ್ನ ಪಂಪರ ಕವಿವಾಣಿಯ ನಾಡು.
ಓಕೆ, ಇವಾಗ ನಾವು ಮಹಾತೋಬಾರ ಶ್ರೀ ಮಂಗಳಾದೇವಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈಗ ಒಳಗಡೆ ಹೋಗೋಣ ಬನ್ನಿ.
ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ. ಏಳೇಳು ಜನುಮವೇ ಇರಲಿ, ಈ ಮಣ್ಣಲ್ಲಿ ನಾನು ಹುಟ್ಟುವೆ.
ಓಕೆ, ವೇಣು ಫೋನ್ ಮಾಡಿದ್ದ ನನಗೆ, ದೇವಸ್ಥಾನ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದ. ಸೊ ನೆಕ್ಸ್ಟು ನಾವು ಹೋದಾಗ, ನಾನು ಹೋದಾಗ ಖಂಡಿತ ನಾನು ಒಂದು ಸತಿ ಹೋಗಿ ಬರ್ತೀನಿ. ಮತ್ತು ಇನ್ನೊಂದೇನು ಅಂದರೆ, ನಾವು ಜಾಸ್ತಿ ಮಂಗ್ಳೂರಿಗೆ ಹೋದಾಗ ಅಕ್ಕ ಭಾವನ ಜೊತೆನೇ ಟೈಮ್ ಸ್ಪೆಂಡ್ ಮಾಡೋಕ್ಕೆ ನಮಗಿಷ್ಟ. ಮತ್ತು ಅಕ್ಕ ಭಾವನೂ ಅಷ್ಟೇ ನಮ್ಮ ಜೊತೆ ಇರೋದಕ್ಕೆ ತುಂಬ ಇಷ್ಟಪಡ್ತಾರೆ. ಮತ್ತು ಅವ್ರಿಗೆ ಏನಂದರೆ, ನಾವೆಲ್ಲನ ಆಚೆ ಹೋಗಬೇಕು ಅಂತಂದರೆ ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಕರ್ಕೊಂಬರ್ತಾರೆ. ಮತ್ತು ನಮ್ಮಿಬ್ಬರನ್ನು ಆಚೆ ಕಳ್ಸೋದಕ್ಕೆ ಭಯ ಪಾಪ ಅವರಿಗೆ. ಸೊ ಅಕ್ಕ ಭಾವ ಆಚೆ ಹೋಗಿರೋದ್ರಿಂದ ವೇಣು ಆ ಟೆಂಪಲ್ಗೆ ಹೋಗಿ ಬಂದ.
ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ.
ಓಕೆ, ಇವಾಗ ಏನಿದು ದೇವಸ್ಥಾನ ಮಂಗಳಾದೇವಿ ಟೆಂಪಲ್ಗೆ ಬಂದಿದ್ವಿ.
ಮಂಗಳದೇವಿ ದೇವಸ್ಥಾನ.
ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಮಂಗಳಾದೇವಿ ಟೆಂಪಲ್ಲು. ಆದಷ್ಟು ಕ್ಯಾಪ್ಚರ್ ಮಾಡಿದೀವಿ. ಸೊ ಏನದು ಇಲ್ಲಿ ವಿಡಿಯೋ ಮಾಡಬಾರ್ದು ಅಂತ ಹೇಳ್ಬಿಟ್ರು. ಸೊ ಅದಕ್ಕೆ ಆದಷ್ಟು ಕ್ಯಾಪ್ಚರ್ ಮಾಡಿ ತೋರ್ಸೋಕ್ಕೆ ಟ್ರೈ ಮಾಡಿದೀವಿ. ಮತ್ತೆ ಒಂಥರ ಏನದು ತುಂಬಾ ಇಷ್ಟ ಆಯ್ತು ನನಗೆ ಟೆಂಪಲ್ ಒಳಗಡೆ ಹೋಗಿದ ತಕ್ಷಣ. ನಿನಗೇನು ಅನಿಸ್ತು?
ಹ್ಞೂ, ನನಗೂ ಒಂದು
ಓಕೆ, ಇವಾಗ ಇಲ್ಲಿಂದ ಡೈರೆಕ್ಟು ಯಾವ್ದದು ಗುಜ್ಜರೆ ಕೆರೆ ಅಂತೆ.
ಗುಜ್ಜರಗೆರೆ.
ಸೊ ಅದು ನಾನು ನೋಡಿಲ್ಲ, ನೋಡೋಣ ಹೋಗ್ಬಿಟ್ಟು ಅಲ್ಲಿ. ಓಕೆ, ಇಲ್ಲಿಗೆ ಬಂದಿದ್ದು ತುಂಬಾ ಖುಷಿ ಆಯ್ತಲ್ಲ.
ಓಕೆ, ಬಾಯ್ ಬಾಯ್.
ಕಡಲನು ಕಾಣ ಹೊರಟಿರೋ ಕರಗೋ ಕರಗೋ ಮುಗಿಲೇ, ಕಿರಣವು ಮುಗಿಲ ಕೇಳಿದೆ ನಾನು ಜೊತೆಗೆ ಬರಲೇ.
ಮೀನು ಅಲ್ಲಿ ಎಷ್ಟು ಮೀನಿದೆ, ಏನ್ ಮೀನದು?
ಎಲ್ಲೈತೆ
ಅದು ಇದು ಅದೇ ಶೋ ಮೀನು ಅಲ್ಲ,
ಕೆರೆ ಮೀನು? ಹಾ, ಕೆರೆ ಮೀನು ಅದು. ಕೆರೆ ಮೀನಲ್ಲ, ಇಲ್ಲೇ ಮೀನಂತೆ. ಲೋ,
ಇಲ್ಲ ಶೋ ಮೀನು ಅದೇ ನಮ್ಮ ಇದ್ರಲ್ಲಿ ಇದೆಯಲ್ಲೋ
ಏ ಅದಲ್ಲ,
ಅದಲ್ವಾ ಅದು? ಓಕೆ, ಇವಾಗ ಗಜ್ಜಲ್ ಕೆರೆನಾ, ಗುಜ್ಜಲ ಕೆರೆಗೆ ಬಂದಿದೀವಿ.
ಗುಜ್ಜರಗೆರೆ. ಎಷ್ಟು ಸಲ ಹೇಳುದು ನಿಮಗೆ?
ಗುಜ್ಜಲ ಕೆರೆ ಅಲ್ಲ, ಗುಜ್ಜರೆ ಕೆರೆ ಅಂತೆ.
ಗುಜ್ಜೆರೆ
ಸೊ ಇಲ್ಲಿಗೆ ಬಂದಿದ್ದೀವಿ. ಆ ಮತ್ತೆ ಮೊಟ್ಟ ಮೊದಲ ಬಾರಿಗೆ ಡೆಂಗ್ಯೂ ಸ್ಟಾರ್ಟ್ ಆಗಿದೆ ಇಲ್ಲಂತೆ.
ಮಂಗಳೂರಲ್ಲಿ.
ಅದೇ ಮಂಗಳೂರಲ್ಲೇ ಕಣೋ ನಾನು ಹೇಳ್ತಾ ಇರೋದು.
ಹಾ
ಸೊ ಮಂಗಳೂರಲ್ಲಿ ಒಂದು ಏನದು ತುಂಬಾ ಕೆಟ್ಟೋಗಿತ್ತಂತೆ ಇದು ಈ ಕೆರೆ. ಇದು ಅಂದ್ರೆ ನಮ್ ಕಡೆ ಬಂದು ನಾವು ಇದು ಕಲ್ಯಾಣಿ ಅಂತೀವಿ, ಕಲ್ಯಾಣಿ ತರ ಇದು ಆಕ್ಚುಲಿ.
ಹಾ, ಅಲ್ಲ, ಮತ್ತೆ ಕ್ಲೀನ್ ಮಾಡಿ ಹೀಗೆ ಮಾಡಿದ್ದು.
ಅದೇ ಮತ್ತೆ ಕ್ಲೀನ್ ಮಾಡಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇವಾಗ. ಸೊ ತಣ್ಣಗಿದೆ ಅಲ್ಲ, ಎಷ್ಟು ತಣ್ಣಗಿದೆ ಗೊತ್ತಾ ಇಲ್ಲಿ, ನಿಜ ತಣ್ಣಗಿದೆ. ಏನಂದ್ರೆ ಹಬೆ ಅವೆಲ್ಲ ಏನಿಲ್ಲ, ಒಂಥರ ತಣ್ಣಗೆ. ಬೆಂಗಳೂರಲ್ಲಿ ಒಂದು ಕೂಲ್ ಪ್ಲೇಸ್ ಅಲ್ಲಿ ಇರ್ತೀವಲ್ಲ, ಸೊ ಆ ತರ ಒಂದು ಪ್ಲೇಸ್ ಇದೆ ಇಲ್ಲಿ. ಸೊ ಕೂಲ್ ಆಗಿದೆ. ಈ ತರ ಕೂಲ್ ಆಗಿದ್ದು ನಮ್ಮನೆ ಇವಾಗ ಹೋಗ್ತೀವಲ್ಲ ನಮ್ಮನೆ, ಅಲ್ಲೂ ಇಷ್ಟು ಕೂಲ್ ಆಗಿ ಇದ್ಬಿಟ್ರೆ ಸಾಕು, ಆರಾಮಾಗಿ ನಿದ್ದೆ ಹೊಡೆದು ಬಿಡ್ಬೋದು. ಅಷ್ಟು ಕೂಲಾಗಿ ಚೆನ್ನಾಗಿದೆ ಇಲ್ಲಿ. ಹ್ಮ್ ಚೆನ್ನಾಗಿದೆ.
ಮತ್ತೆ
ಮತ್ತೆ ನೀನೇನೋ ಹೇಳಕ್ ಇಷ್ಟಪಡ್ತೀಯ ಪಜ್ಜು?
ನಾನೆಂತ ಹೇಳುದು, ಎಲ್ಲ ಹೇಳಿ ನೀವೇ ಮುಗಿಸಿದ್ದೀರಾ, ಇನ್ನೆಂತ ಹೇಳಿಕೊಂಡು ನಾವು?
ನೀನ್ ಮಂಗಳೂರ್ ಬಗ್ಗೆ ನೀನ್ ಹೇಳ್ಬೇಕಪ್ಪ.
ಮಂಗಳೂರು ಬಗ್ಗೆ ಮಂಗಳೂರು ಬಗ್ಗೆ ಎಲ್ಲ ಗೊತ್ತ ಅವ್ರಿಗೆ ನಮ್ಗಿಂತ.
ಅಲ್ಲಲ್ಲ, ಇದ್ರ ಬಗ್ಗೆ ಇಲ್ಲಿ ಮಂಗಳೂರಲ್ಲಿ ಈ ಕೊಚ್ಚಲ್ ಕೆರೆನಾ, ಗುಜ್ಜಲ ಕೆರೆಗೆ ಏನು ಅಂತ ನೀನೇ ಹೇಳ್ಬೇಕು.
ಇದ್ರ ಬಗ್ಗೆ ನಂಗೂ ಕೂಡ ಜಾಸ್ತಿ ಗೊತ್ತಿಲ್ಲ. ಗುಜ್ಜೆರೆಗೆರೆ ಎಂತ
ಗುಜ್ಜಲ ಕೆರೆ ಇದೇನ್ ಸ್ಪೆಷಲ್ ಅಂತ ನೀನೇ ಹೇಳ್ಬೇಕು ಅಂದೆ.
ಅದು ನಂಗೂ ಗೊತ್ತಿಲ್ಲ. ನಾನು ಬಂದದೇ ಒಂದ್ಸಲ ಅಂತೆ. ನನಗೆ ಸ್ಟೋರಿ ಹೇಳಿದ್ರೆ ಇಲ್ಲಿ. ಹಾ, ನಾನು ಫಸ್ಟ್ ಟೈಮ್ ಅಲ್ಲ, ಅಂದ್ರೆ ಇದು ಸೆಕೆಂಡ್ ಟೈಮ್.
ಹೌದಾ? ಓ, ನಮಗೂ ಸೊಳ್ಳೆ ಗಿಳ್ಳೆ ಕಚ್ಬಿಟ್ಟು ಏನಾರು ಆದತ್ ಕಣೋ.
ಈಗ ಇಲ್ಲ ಇಲ್ಲಿ.
ಈಗಿಲ್ಲ. ಓಕೆ, ಇನ್ನ ಓಕೆ, ಇವಾಗ ಹೋಗೋಣ ಮನೆಗೆ. ಹೋಗೋಣ ಮನೆಗೆ.
ಹೋಗೋಣ.
ನೋಡಿದಾಯ್ತು ಪ್ಲೇಸ್.
ಎಂತ ಇಷ್ಟೇ ನೋಡ್ಲಿಕ್ಕೆ ಬಂದದ ನೀವು? ಆಚೆ ಎಲ್ಲ ತಿರುಗಾಡಿ ಎಲ್ಲ ನೋಡಿ ಮತ್ತೆ ಮನೆಗೆ ಹೋಗೋಣ ಅಂತೀರಾ?
ಹಾಂ ನೋಡೋಣ, ಅದೇ ಇವಾಗ ಅಲ್ಲೆಲ್ಲ ಹೋಗ್ಬಿಟ್ಟು ಅಲ್ಲೆಲ್ಲ ಹೋಗ್ಬಿಟ್ಟು ಹೋಗೋಣ ಅಂದಿದ್ದು ನಾನು.
ಹಾ ಹಾಗೆ ಹೇಳಿ.
ಹ್ಞೂ ಅಲ್ಲೆಲ್ಲ ಹೋಗ್ಬಿಟ್ಟು ನೋಡೋಣ ಬಾ, ಅಲ್ಲೆಲ್ಲ ಹೋಗ್ಬಿಟ್ಟು ನೋಡ್ಕೊಂಡು ಹೋಗೋಣ.
ಹಾ ಸರಿ.
ಯಾವ್ದು ಇಲ್ಲಿ ಪಾರ್ಕಾ ಇದು?
ಆಯ್ತು, ಪಾರ್ಕಲ್ಲಿ ಎಲ್ಲ ಪಾರ್ಕ್ ಪಾರ್ಕ್.
ಹಾಂ ಪಾರ್ಕ್ ಇದು, ವಾಕಿಂಗ್ ಪಾರ್ಕು ಮತ್ತೆ ಮಕ್ಕಳು ಗೇಮ್ಸ್ ಪ್ಲೇ ಪ್ಲೇ ಗ್ರೌಂಡ್ ಬಂದಿದ್ದೀವಿ. ಸೊ ಚೆನ್ನಾಗಿದೆ ಒಂಥರ. ಬಿಸಿಲಿದೆ, ಸೆಕೆ ಇಲ್ಲ,
ಇಲ್ಲಿ ಹಬೆ ಬರಲ್ವ ನಿಮಗೆ?
ಅಷ್ಟು ಹಬೆ ಇಲ್ಲ, ಅಷ್ಟು ಹಬೆ ಇಲ್ಲ, ನಾರ್ಮಲ್ ಇದೆ.
ಹ್ಮ್ ಎಲ್ಲ ನೀರಲ್ಲಿ ಇದು ಮುಳುಗಿ ಬನ್ನಿ, ಸರಿಯಾಗುತ್ತೆ.
ಒಂದ್ಸತಿ ಹೋಗಿ ಮುಳುಗ್ಬಿಟ್ಟು ನೀನು ಬಂದ್ರೆ ನಾನು ಹೋಗ್ತೀನಿ.
ನಾನು ಹೋಗಲ್ಲಪ್ಪ, ನಂಗೇನು ನಂಗೆ ನಾರ್ಮಲ್ ಇದೆ ವೆದರ್.
ಯಾಕೆ? ಅಲ್ಲ, ನನಗೂ ನಾರ್ಮಲ್ ಏನಿಲ್ಲ, ಬಟ್ ಸೆಕೆ ಇದೆ ಸ್ವಲ್ಪ. ಅಷ್ಟು ಮನೇಲಿ ಅದು ಹಬೆ, ಅಷ್ಟು ಹಬೆ ಇಲ್ಲ ಇಲ್ಲಿ.
ಒಳ್ಳೇದು.
ಸೊ ಇಲ್ಲಿ ನೀರಿದೆಯಲ್ಲ, ಸೊ ಅದರಿಂದ ಸೆಕೆ ಇಲ್ಲ ಅಷ್ಟೊಂದು. ಈ ಮತ್ತೆ ಈ ಸಂಜೆ ಟೈಮಲ್ಲಿ ಇನ್ನೂ ಬಿಸಿಲೆಲ್ಲ ಹೋಗುತ್ತಲ್ಲ, ಇನ್ನೂ ಕೂಲ್ ಇರುತ್ತಲ್ಲ ಇಲ್ಲಿ.
ಹ್ಮ್ ಸಂಜೆ ಟೈಮಲ್ಲಿ ಮೇಲೆ ನಮ್ಮ ಮನೆ ಹತ್ರ ಕೂಡ ಟ್ಯಾರಿಸ್ ಮೇಲೆ ಹೋದ್ರೆ ಫುಲ್ ಕೂಲ್. ನೀವು ಹೋಗಿಲ್ಲ ಅಲ್ಲ ಇಷ್ಟವರೆಗೂ?
ಏ ಹೋಗಿದ್ದೀನಿ.
ಏ ಎಂತ ಹೋಗಿದ್ದೀರಾ ನೀವು?
ಹೋಗಿ ಆಟ ಆಡ್ತೀಯನೋ ಪಜ್ಜು?
ಆಟ ಆಡಿ, ನಿಮ್ದದು ನಿಮ್ಮ ಆಟ ಆಟ ಆಡ್ಲಿಕ್ಕೆ ಅದು.
ಹೋ ಪಜ್ಜು ಆಟ ಆಡ, ಹೋ ಪಜ್ಜು ಹೋಗು. ಯಾವುದು ಡ್ರೈವಿಂಗು ಮಾಡಿ, ಡ್ರೈವಿಂಗ್ ಮಾಡು ಮಾಡಿ ಇವಾಗ ಡ್ರೈವಿಂಗ್ ಗೊತ್ತಾಗ ನೋಡು, ಅಷ್ಟೇ ತಿರುಗ್ಸೋದು. ಇದು ವಯಸ್ಸಾದವ್ರಿಗೆ ಆಡಿಸ ಆಡೋದಕ್ಕದು. ಹಾಂ ಇದನ್ನ ಮಾಡು.
ಜಿಮ್ ಎಂತ ಜಿಮ್ ಇರ್ತದೆ ಇದರಲ್ಲಿ?
ಹ್ಞೂ ಮಾಡು. ಹಂಗಲ್ಲ ಕಣ, ಕಾಲು ಹಿಡ್ಕೊಂಡು ಹಿಂಗನ್ನು ಸುಮ್ಮನೆ ಅಷ್ಟೇ. ಹಾಂ ಹಂಗೆ ಅಷ್ಟೇ.
ಇದೆಂತ ಆಟ ಆಡುದು ನಾನು?
ಅದೇನಾಟ?
ಚಿಕ್ಕ ಮಕ್ಕಳು,
ಹ್ಞೂ ಚಿಕ್ಕ ಮಕ್ಕಳು ಆಡ ಆಡುವ ಆಟ ಅಲ್ವಾ ಇದು? ಆಡಪ್ಪಾಜ,
ನಾನೆಂತ ಆಟ ಆಡುದು ಇದು?
ಆಟ ಆಡು. ಅದೇನು ಆಟ ಆಡ್ತಿದ್ದಲ್ಲ ಇದು.
ನೀವು ಆಟ ಆಡಿ.
ಇದು ಕಣ ಟ್ವಿಸ್ಟಿಂಗು ಮಾಡು, ಸೈಡ್ ಕರಗುತ್ತೆ ಮಾಡು ಮಾಡು.
ಎಂತ
ಒಂದೇ ದಿನದ ಸೈಡ್ ಕರಗಿಸ್ತೀನಿ ನಿನಗೆ. ಒಂದೇ ದಿನದಲ್ಲಿ ಪಜ್ಜು ಸಣ್ಣ ಆದ. ಬಾ ನೀನು, ಒಂದು ವರ್ಷ ಆದ್ರೂ ಆಗಲ್ಲ ಅದು. ಬಾ ಬೇರೆ ಮಾಡು ಬಾ. ಸೈಕ್ ಸೈಕಲ್ ಸೈಕಲ್ ಮಾಡ,
ಎಂತ ನಾನು ಯಾವ್ದು ಮಾಡುದು? ಅದು ಎಂತ ಸೈಕಲ್?
ಸೈಕಲ್ ಸೈಕ್ಲಿಂಗ್.
ಅದು ಮಕ್ಕಳು ಆಟ ಆಡೋ ಸಾಮಾನು.
ಏ ವಾ, ಸೈಕ್ಲಿಂಗ್ ಮಾಡಗ ಪಜ್ಜು, ಬೇಗ ಮಾಡು ಪಜ್ಜು. ನೀನು ನಡ್ಕೊಂಡು ಹೋಗೋಷ್ಟರಲ್ಲೇ ಟೈಮ್ ಆಗ್ಬಿಡುತ್ತೆ.
ಇದೆಂತ ಮಕ್ಕಳದ್ದು?
ಆ ಮಕ್ಳದ ಅದು, ದೊಡ್ಡವರೆಲ್ಲ ತುಳಿತಾರೆ. ಹಾಂ next next chest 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 ಬಾ ತೋರಿಸ್ತೀನಿ ಬಾ.
next ಯಾವುದಿಲ್ಲ. ಅದೆಂತ ಜಸ್ಟ್ ಅದೆಲ್ಲ ಓಲ್ಡ್ ಮ್ಯಾನ್ಸ್ ಅಲ್ಲ
ಕುತ್ಕೊ. ಈ ಓಲ್ಡ್ ಅಲ್ಲ ಅದು, ನ್ಯೂ ಮ್ಯಾನ್ಸ್ ಮಾಡೋದು ಅದು. ಮಾಡು
ಎಂತ ಮಾಡುದು?
ಮಾಡು ಬೇಗ, ಕುತ್ಕೊ ಹೇಳ್ತೀನಿ. ಕುತ್ಕೊ, ನಿನಗೆಲ್ಲ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ನಾಳೆಯಿಂದ ಬೆಳಗ್ಗೆ ಬಾ ನೀನು. ಬೆಳಗ್ಗೆ ಬಂದು ಇಲ್ಲಿ ಬೆಳಗ್ಗೆ ನಾವು ಎದ್ದೋಳಷ್ಟರಲ್ಲಿ ನೀನು ಎಲ್ಲ ಮುಗಿಸ್ಕೊಂಡ್ ಬರಬೇಕು.
ಇದೆಂತ
ಹಾಂ ಅಂತಾನೆ ಅಂತ ಅಷ್ಟೇ. ಚೆನ್ನಾಗಿದ್ಯಾ?
ಎಂತ ಚೆನ್ನಾಗಿರೋದು ಇದರಲ್ಲಿ?
ಏನನ್ಸ್ತು ಫೀಲಿಂಗ್ ನಿಂದು?
ನನಗೇನು ಅನ್ನಿಸ್ತಿಲ್ಲ. ನೀವು ಆಟಾಡಿ, ನೀವು ಆಟಾಡಿ ಹೋಗಿ.
ಏನ್ ಆಟ ಆಡೋದಲ್ಲಿ ಏನು ನೀವು ಕುತ್ಕೊಳ್ಳೋದು ಇಷ್ಟೇ, ನಿಜ ಅಷ್ಟೇ ಕಣ, ಇನ್ನೇನು.
ಇದರಲ್ಲಿ ಎಂತ ಉಂಟು ಅದು
ಇದು ವಯಸ್ಸಾಗಿರುತ್ತೆ ಗೊತ್ತಾ, ಸೊ ಅವ್ರ ಕೈಗಳಿಗೆ ಶಕ್ತಿ ಬರಲಿ
ಹಾಗೆ.
ಅಷ್ಟೇ. ಬಾ ಬೇಗ.
ವೆಂಕಣ್ಣ ಮತ್ತು ಇಬ್ಬರು ಫ್ರೆಂಡ್ಸ್ ಆಗಿದ್ದಾರೆ.
ಫ್ರೆಂಡ್ ನನ್ನ ಫ್ರೆಂಡ್, ಮಂಗಳೂರಿನ ಚಿಕ್ಕ ಫ್ರೆಂಡ್,
ಆಟಾಡಿ ಆಟಾಡಿ. ಈ ಪ್ರಾಯದಲ್ಲಿ ನಿಮಗೆ ಮಗು ಆಗ್ಲಿಕ್ಕೆ ಬೇಕಲ್ಲ, ಆ ಮಕ್ ಮಗು ಜೊತೆ ಆಟ ಆಡೋದು ನೀವು.
ನನ್ನ ಮಗು ತರನೇ ಇದು, ನನ್ನ ತಂಗಿ ಮಗು,
ಹೌದಾ? ಎಲ್ಲರೂ ತಂಗಿ ಅಕ್ಕ ಎಲ್ಲ ಮಾಡಿ ನೀವು ಇಲ್ಲಿ ಇಲ್ಲೇ ಫ್ಯಾಮಿಲಿ ಮಾಡಿ ಎಲ್ಲ.
ಮಂಗಳೂರಿನ ತಂಗಿಯ ಮಗು. ಓಕೆ ಪುಟ್ಟ, thank you.
ನೀವೆಂತ ಹಾ ಮಕ್ಕಳಿಗೆ ಆಗ ಅದು ಓಡಿ ಹೋಯ್ತು ಹೆದರಿ ಹೆದರಿ ಹೆದರಿಸ್ಬಿಟ್ರಲ್ಲ ಅದಕ್ಕೆ.
ಎದುರಿಸಿದಲ್ಲ ನಿನ್ನನ್ನು ನೋಡಿ, ಅಯ್ಯೋ ಯಾವ್ದಿದು ಕರಡಿ ಅಂದ್ಬಿಟ್ಟು.
ನನ್ನನ್ನು ನೋಡಿ ಅಲ್ಲ, ನಿಮ್ಮನ್ನೇ ನೋಡಿ. ನಾವೆಲ್ಲ ಗುಜ್ಜರಗೆ.
ಸರಿ, ಇವಾಗ ನಾನು ಇದು ಆಡಿದ್ಮೇಲೆ ನೀನು ಅದು ಆಡ್ತೀನಿ ಅಂತ ಹೇಳಿದ್ಯಾ, ಈಗ ನೀನು ಆಡ್ಲೇಬೇಕು ಬಜ್ಜು, ನೀನು ಆಡ್ಲೇಬೇಕು.
ನಾನು ಯಾವಾಗ ಹೇಳಿದೆ? ನಾನು ಹೋಗ್ತೀನಿ ಅಂದೆ. ಏ ನಾನು ಆಡಲ್ಲ ಅದೆಲ್ಲ.
ಬಾ ಬಾ ಬೇಗ ಬಾ, ಆಡು, ಅದು ಆಡು, ಅದೊಂದು ಆಡು ಬಾ.
ಎಂತ ಬೇಗ ಬಾ, ಆ, ಅದೆಲ್ಲ ನಾನು ಆಡಲ್ಲ. ಇದೆಂತ ಚಿಕ್ಕ ಮಕ್ಕಳ ಆಟ ಆಡುದು?
ನೀನು ಚಿಕ್ಕ ಮಗುನೇ ಬಾ, ಬೇಗ ಬಾ ಬಜ್ಜು,
ನಾನು ಚಿಕ್ಕ ಮಗು ಅಲ್ಲ, ನಾನು ದೊಡ್ಡ. ನೀವು ಆಟ ಆಡಿ ಅದು, ನಾನು ಆಟ ಆಡ್ತೀನಿ.
ಕಮಾನ್, ಬಾ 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 ಬೇಗ ಬಾ.
ಫಸ್ಟ್ ನೀವು.
ಯಾವುದು ಆ ಮಗು?
ಅದೇ
ಮಕ್ಳದ, ಚಿಕ್ಕ ಮಕ್ಳದು ಇದು, ಇದು ದೊಡ್ಡ ಮಗುದು, ದೊಡ್ಡ ಮಗುದು ಇದು.
ಆ ನಾನು ಅದೇ ಹೇಳ್ದೆ, ಅದೇ ಆಟಾಡಿ.
ನೀನು ಆಡಿ, ನಾನು ಇವಾಗ ನೀನು ಇದು ಆಡು ಅಂದ ತಕ್ಷಣ ನೀನು ಆಡ್ದೆ ಅಲ್ಲ, ನಾನೀಗ ನೀನು ಆಡು ಅಂದ ತಕ್ಷಣ ಆಡ್ದೆ ಅಲ್ಲ, ಈಗ ನೀನು ಇದೊಂದು ಆಡು.
ನಾನು ಇದೇ ಹೇಳಿದ್ದಲ್ಲ, ಅದೇ ಹೇಳಿದ್ದು. ನಾನು ಅದೇ ಹೇಳಿದ್ದಂದೆ ಅಲ್ಲ, ನಾ ಆಟ ಆಡಲ್ಲ ಹೋಗಿ.
ಸರಿ ಬಾ, ಬೇಗ ಬಾ.
ಅಲ್ಲಿ ಮೊದಲೇ ಹಾಕಿದ್ದಾರೆ ಕಿಡ್ಸ್ ಏರಿಯಾ ಅಂತ. ಇಲ್ಲಿ ನೋಡಿ,
ಓಕೆ, ಇವಾಗ ಇಲ್ಲಿ ಬಂದಿದ್ದು ನನಗೆ ಖುಷಿ ಆಯಿತು. ಜಿಮ್ ಏರಿಯಾ ನೋಡಿದ್ವಿ, ಮಕ್ಕಳದು ಪ್ಲೇಯಿಂಗ್ ಗಾರ್ಡ್ ನೋಡಿದ್ವಿ, ಮತ್ತೆ
ಗುಜ್ಜರ ಕೆರ ನೋಡಿದ್ವಿ.
ಅದನ್ನ ನೋಡಿದ್ವಿ. ಸೊ ಮತ್ತೆ ಮಂಗಳದೇವಿ ಟೆಂಪಲ್ನ ನೋಡಿದ್ವಿ. ಸೊ ತುಂಬ ಖುಷಿ ಆಯಿತು. Thank you so much Pajju, ನಿನಗೆ ಇಲ್ಲಿ ಕರ್ಕೊಂಬಂದಿದ್ದಕ್ಕೆ. ಮತ್ತೆ ಅಕ್ಕ ಮತ್ತೆ ಭಾವ ಇಬ್ಬರು ಸಜೆಸ್ಟ್ ಮಾಡಿದ್ರು ಇಲ್ಲಿ ಹೋಗ್ಬಿಟ್ಟು ಬಾ ಅಂತ. Thank you so much ಅಕ್ಕ ಭಾವ. ಈ ಒಳ್ಳೆ ಪ್ಲೇಸ್ ನೋಡಿದೆ, ಮಂಗಳೂರಲ್ಲಿ ಒಂದು ಒಳ್ಳೆ ಪ್ಲೇಸ್, ಚೆನ್ನಾಗಿದೆ ಈ place. Okay, thank you.
ಅಲ್ಕ ಸರಿ,
ಓಕೆ, ಇವಾಗ ಬಂದ್ವಿ ನಾವು, ನಾನು ಮತ್ತೆ ಪಜ್ಜು. ಸೊ ತುಂಬ ಚೆನ್ನಾಗಿತ್ತು. ಮಂಗಳೂರು ಶೆಕೆಯಲ್ಲಿ ಬೆಂದು ನೊಂದು ನಿಮಗೋಸ್ಕರ ವಿಡಿಯೋ ಮಾಡಿದ್ದೀವಿ. ಪ್ಲೀಸ್ ದಯವಿಟ್ಟು ಅದಕ್ಕೊಂದು ಶೇರು, ಲೈಕು ಮತ್ತು ಜಾಸ್ತಿ ಜನಕ್ಕೆ ಶೇರ್ ಮಾಡಿ.
ಎರಡು ಒಂದೇ.
ಹಾಂ, ಮತ್ತೆ ಇನ್ನು ಆಮೇಲೆ ಏನಾಗುತ್ತೆ ಅಂತ ನೋ ಆಮೇಲೆ ಏನಾಗುತ್ತೆ ಅಂತ ನೋಡೋಣ. ಇವಾಗ ಇಲ್ಲಿಗೆ ಕಟ್ಟು.
ಏನಪ್ಪ ಅದು?
ಕೆಳಕ್ಕೆ ಮಿಯೋ ಮಿಯೋ ತರ.
ಇದೇನಿದು? ಮಿಯಾ ಥರ ಅಲ್ಲ, ಮೀಸೆ ಗಡ್ಡ. ಯಾರು ಬರ್ದಿದ್ದಿದು?
ಮೀ ನೀವೇ ಅರ್ಜುನ್ ಸಿಕ್ಕಪ್ಪ.
ನಾನು ಬರ್ದಿದ್ದ. ಈಗ ಬೇರೆ ಡಿಸೈನ್ ಮಾಡೋಣ. ಓಕೆ.
ಮಿಯೋ ತರ.
ಆಯ್ತು, ಮಾಡೋಣ, ಮಿಯಾ ಥರನೇ ಮಾಡೋಣ. ಓಕೆ.
ಓಕೆ.
ಓಕೆ, ನಿಮ್ಮೆಲ್ರಿಗೂ ಗೊತ್ತು, ನನ್ನ ಕಣ್ಣು ಅಲರ್ಜಿ ಆಗಿತ್ತು ತುಂಬ ಅಂದ್ಬಿಟ್ಟು ಮತ್ತು ನಾರಾಯಣ ನೇತ್ರಾಲಯಕ್ಕೆ ಹೋಗಿದ್ದೆ. ಸೊ ಅಲ್ಲಿ ಒಂದಷ್ಟು ಕೆಲವು ಡ್ರಾಪ್ಸ್ ಕೊಟ್ಟಿದ್ದರು. ಅದು ಮತ್ತೆ ಹೋಗಿದ್ದೆ. ಅಲ್ಲಿ ಹೋದ ಮೇಲೆ ಅವ್ರು ಹೇಳಿದ್ರು ಟೂ ಡೇಸ್ ಮೊಬೈಲು ಮತ್ತು ಸಿಸ್ಟಮ್ ಏನು ಯೂಸ್ ಮಾಡಬಾರ್ದು ಅಂತ. ಸೊ ಹಾಗಾಗಿ ನಾನು ಏನು ವ್ಲಾಗ್ ಮಾಡಿಲ್ಲ, ಟೂ ಡೇಸು ಫುಲ್ಲು ರೆಸ್ಟಲ್ಲಿದ್ದೆ. Because ಹೇಳಿದ್ದಾರೆ ಇನ್ನೊಂದು ಟೂ ಮ ಟೂ ಟು ತ್ರೀ ಮಂತ್ಸ್ ಆದಮೇಲೆ ಆಪ್ರೇಷನ್ ಮಾಡಬೇಕು ಅಂತ. ಅದು ಕಂಪ್ಲೀಟ್ ಡೀಟೇಲ್ಸು ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಕೊಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ಎಲ್ಲರಿಗೂ take care, bye bye, love you all.